ಎಲ್ರಿಗೂ ನಮಸ್ಕಾರ. ಇವತ್ತು ರಾಷ್ಟ್ರೀಯ ಚಳವಳಿ ಅಂತಕ್ಕಂಥ ವಿಷಯದ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ ನಾವು. ಈ ಒಂದು ರಾಷ್ಟ್ರೀಯ ಚಳವಳಿಯನ್ನು ಮುಖ್ಯವಾಗಿ ಮೂರು ಭಾಗ ಮಾಡಲಾಗಿದೆ. ಒಂದು ಮಂದಗಾಮಿಗಳ ಯುಗ, ಪೀರಿಯಡ್ ಆಫ್ ಮಾಡರೇಟ್ ಮಾಡರೇಟ್ಸ್ ಅಂತಕ್ಕಂತಹ ಪದವನ್ನು, ನಂತರ ಈ ಒಂದು ಎರಡನೇದು ತೀವ್ರಗಾಮಿಗಳ ಯುಗ, ಮೂರನೇದು ಗಾಂಧಿ ಯುಗ. ಈ ಒಂದು ಮಂದಗಾಮಿಗಳ ಯುಗ ಅಂತಂದರೆ ಸಾವಿರದ ಎಂಟುನೂರ ಎಂಬತ್ತೈದರಿಂದ ಸಾವಿರದ ಒಂಬೈನೂರ ಐದು. ಅಂದರೆ ಇಲ್ಲಿ ಮಂದಗಾಮಿಗಳ ನಾಯಕರು, ಅಂದರೆ ರಾಷ್ಟ್ರೀಯ ಚಳವಳಿಯಲ್ಲಿ ಮಂದಗಾಮಿ ನಾಯಕರುಗಳು ಅತ್ಯಂತ ಪ್ರಭಾವವಾಗಿರ್ತಕ್ಕಂಥ ಭಾಗ ಯಾವುದು ಅಂತಂದಾಗ ಮಂದಗಾಮಿಗಳ ಯುಗ ಅಂತಕ್ಕಂಥದ್ದು. ನಂತರ ಈ ಒಂದು ರಾಷ್ಟ್ರೀಯ ಚಳವಳಿಯಲ್ಲಿ ಕೆಲವೊಂದು ತೀವ್ರಗಾಮಿಗಳು ಅಂತಕ್ಕಂಥದ್ದು. ತೀವ್ರಗಾಮಿಗಳು ಅಂತ ಬಂದಾಗ ಲಾಲ್ ಬಾಲ್ ಪಾಲ್ ಅಂತಕ್ಕಂಥವ್ರು. ಕೆಲವೊಬ್ಬ ಈ ಒಂದು ರಾಷ್ಟ್ರೀಯ ಚಳವಳಿ ಅಂತಕ್ಕಂಥದ್ದು ಮನವಿ ಮೂಲಕ ನಡೆಯಂಗಿಲ್ಲ, ಇದಕ್ಕೆ ಹೋರಾಟ ಬೇಕು ಅಂತಕ್ಕಂತಹ ಒಂದು ಇಚ್ಛಾಶಕ್ತಿ ಹೊಂದಿರತಕ್ಕಂತಹ ನಾಯಕರು ಅಂತಂದಾಗ ಅಲ್ಲಿ ಈ ಒಂದು ವ್ಯಕ್ತಿಗಳ ಪ್ರಭಾವ ರಾಷ್ಟ್ರೀಯ ಚಳವಳಿಯಲ್ಲಿ ಬಹಳಷ್ಟಿತ್ತು. ಹಾಗಾಗಿ ಇದನ್ನು ತೀವ್ರಗಾಮಿಗಳ ಯುಗ ಅಂತ ಕರೆದೀವಿ, ಸಾವಿರದ ಒಂಬೈನೂರ ಐದರಿಂದ ಸಾವಿರದ ಒಂಬೈನೂರ ಹತ್ತೊಂಬತ್ತು ಅಂತಕ್ಕಂಥದ್ದು. ಅದೇ ರೀತಿಯಾಗಿ ರಾಷ್ಟ್ರೀಯ ಚಳವಳಿಯಲ್ಲಿ ಒಬ್ಬ ವ್ಯಕ್ತಿ ಅಂತಕ್ಕಂಥವ್ರು, ಅಂದರೆ ರಾಷ್ಟ್ರೀಯ ಚಳವಳಿಯನ್ನು ಪ್ರಮುಖವಾಗಿ ನಿರ್ಧಾರ ಮಾಡಿರ್ತಕ್ಕಂಥ ವ್ಯಕ್ತಿ ಮಹಾತ್ಮ ಗಾಂಧೀಜಿ. ಆ ಮಹಾತ್ಮ ಗಾಂಧೀಜಿ ರಾಷ್ಟ್ರೀಯ ಚಳವಳಿಯಲ್ಲಿ ತಮ್ಮದೇ ಆಗಿರತಕ್ಕಂಥ ಛಾಪು ಮೂಡಿಸಿ ತಮ್ಮದೇ ಆಗಿರತಕ್ಕಂಥ ನಾಯಕತ್ವದ ಮೂಲಕ ಈ ಒಂದು ಹೋರಾಟವನ್ನು ಮುನ್ನಡೆಸಿರ್ತಕ್ಕಂತಹ ಭಾಗವನ್ನ ಗಾಂಧಿ ಯುಗ ಅಂತಕ್ಕಂಥದ್ದು. ಈ ರೀತಿಯಾಗಿ ರಾಷ್ಟ್ರೀಯ ಚಳವಳಿಯನ್ನು ಮೂರು ಭಾಗಗಳಾಗಿ ವಿಂಗಡಣೆ ಮಾಡಿರ್ತಕ್ಕಂಥವ್ರು ಡಾಕ್ಟರ್ ರಮೇಶ್ ಚಂದ್ರ ಅಂತಕ್ಕಂಥವ್ರು. ಡಾಕ್ಟರ್ ರಮೇಶ್ ಚಂದ್ರ ಅಂತಕ್ಕಂಥದ್ದು, ರಮೇಶ್ ಚಂದ್ರ ಅಂತಕ್ಕಂಥವ್ರು ರಾಷ್ಟ್ರೀಯ ಚಳವಳಿಯನ್ನ ಮೂರು ಭಾಗಗಳಾಗಿ, ಅಂದರೆ ನಡೆದಿರ್ತಕ್ಕಂಥ ಭಾಗವನ್ನು ಮುಂದೆ ಇತಿಹಾಸ ರಚನೆ ಮಾಡುವಾಗ ಈ ರೀತಿಯಾಗಿ ನಾವು ಅಧ್ಯಯನ ದೃಷ್ಟಿಯಿಂದ ಭಾಗವನ್ನು ಮಾಡಿಕೊಳ್ಳಲಾಗಿದೆ. ನಂತರ ಇಲ್ಲಿ ಮಂದಗಾಮಿಗಳು ಅಂತ ಬಂದಾಗ ಪ್ರಮುಖವಾಗಿರತಕ್ಕಂತಹ ಮಂದಗಾಮಿಗಳು ಅಂದರೆ ಇತ್ತೀಚೆಗೆ ಬಂದಿರತಕ್ಕಂಥ ಪ್ರಶ್ನೆಗಳಲ್ಲಿ ಯಾವ ವ್ಯಕ್ತಿ ಈತ ಮಂದಗಾಮಿಗಳಲ್ಲೇ ಬರ್ತಾನೆ ಅಂತಕ್ಕಂಥದ್ದು, ಅಥವಾ ಕೆಳಕಂಡ ಯಾವ ವ್ಯಕ್ತಿಗಳು ಮಂದಗಳು ಬರ್ತಾರೆ ಅಂತ ಕೇಳ್ತಾರೆ. ಅಲ್ಲಿ ನಡೆದಿರ್ತಕ್ಕಂಥ ಸಾಕಷ್ಟು ಜನರಲ್ಲಿ ಪ್ರಮುಖವಾಗಿರ್ತಕ್ಕಂಥ ಮಂದಗಾಮಿಗಳು ಅಂತ ಬಂದಾಗ ರಾಷ್ಟ್ರೀಯ ಚಳವಳಿಯಲ್ಲಿ ಅತಿ ಹೆಚ್ಚು ಪ್ರಭಾವ ಬೀರತಕ್ಕಂಥ ವ್ಯಕ್ತಿ ಯಾರು ಅಂತಂದಾಗ ದಾದಾಬಾಯಿ ನೌರೋಜಿ ಅಂತಕ್ಕಂಥವ್ರು. ಅದೇ ರೀತಿಯಾಗಿ ಇನ್ನೊಬ್ಬ ವ್ಯಕ್ತಿ ಯಾರು ಅಂತಂದಾಗ ಸಾವಿರದ ಎಂಟುನೂರ ಎಂಬತ್ತಾರರ ಮತ್ತು ಸಾವಿರದ ಒಂಬೈನೂರ ಸಾವಿರದ ಎಂಟುನೂರ ತೊಂಬತ್ಮೂರರಲ್ಲಿ ಸಾವಿರದ ಒಂಬೈನೂರ ಆರರಲ್ಲಿ I N C ಅಧ್ಯಕ್ಷತೆ ವಹಿಸ್ತಾರೆ. ಅದೇ ರೀತಿ ರಾಷ್ಟ್ರೀಯ ಚಳವಳಿಯಲ್ಲಿ ಈ ಒಂದು ಪ್ರಮುಖವಾಗಿರ್ತಕ್ಕಂಥ ಜನರನ್ನು ಜಾಗೃತಗೊಳಿಸೋಕ್ಕೋಸ್ಕರನೇ ಅನೇಕ ರೀತಿಯಾಗಿರ್ತಕ್ಕಂಥ ಪತ್ರಿಕೆಗಳು ತರ್ತಾರೆ. ಇನ್ನೊಬ್ಬರು ಫಿರೋಜ್ ಶಾ ಮೆಹ್ತಾ ಅಂತಕ್ಕಂಥವ್ರು. ಅದೇ ರೀತಿಯಾಗಿ ಸುರೇಂದ್ರನಾಥ್ ಬ್ಯಾನರ್ಜಿ ಅಂತಕ್ಕಂಥವ್ರು ಪ್ರಮುಖವಾಗಿರ್ತಕ್ಕಂಥ ಮಂದಗಾಮಿಗಳು. ಇವ್ರ ಬಗ್ಗೆ ಸಪರೇಟಾಗಿ ನೋಡೋಣ. ಅದಾದ ಕೂಡಲೇ ಇನ್ನೊಬ್ಬ ಪ್ರಮುಖವಾಗಿರ್ತಕ್ಕಂಥ ವ್ಯಕ್ತಿ, ಮಂದಗಾಮಿಗಳ ನಾಯಕ ಅಂತ ಗುರುತಿಸ್ಕೊಂಡಿರ್ತಕ್ಕಂಥ ವ್ಯಕ್ತಿ ಯಾರು ಅಂದಾಗ ಗೋಪಾಲಕೃಷ್ಣ ಗೋಖಲೆ ಅಂತಕ್ಕಂಥವ್ರು. ಈ ಗೋಪಾಲಕೃಷ್ಣ ಗೋಖಲೆ ಅಂತಕ್ಕಂಥವ್ರು ಈ ಒಂದು ತಮ್ಮದೇ ಆಗಿರತಕ್ಕಂತಹ ಮನವಿಗಳ ಮೂಲಕ ಬ್ರಿಟಿಷ್ ಸರ್ಕಾರವನ್ನ ಮನವೊಲಿಸುವ ಮೂಲಕ ಉಪ್ಪಿನ ತೆರಿಗೆಯನ್ನ ಕಡಿಮೆ ಮಾಡುವಲ್ಲಿ ಪ್ರಮುಖವಾಗಿರತಕ್ಕಂಥ ಪಾತ್ರ ವಹಿಸ್ತಾರೆ. ಅನೇಕ ರೀತಿಯಾಗಿರ್ತಕ್ಕಂಥ ಸಂವಿಧಾನಿಕ ಸುಧಾರಣೆಗಳನ್ನ ತರ್ತಾರೆ. ಹಂಗಾಗಿ ಈ ರೀತಿಯಾಗಿರ್ತಕ್ಕಂತಹ ಈ ಒಂದು ಅಹಿಂಸಾ ತತ್ವದ ಮೂಲಕ ಮನವಿಯನ್ನು ಕೊಡೋದ್ರ ಮೂಲಕ ಭಾರತದಲ್ಲಿ ಬದಲಾವಣೆ ತರೋದನ್ನ ಯಾರು ಗಮನಿಸ್ತಾರೆ? ಮಹಾತ್ಮ ಗಾಂಧೀಜಿ ಗಮನಿಸ್ತಾರೆ. ಹಂಗಾಗಿ ಮಹಾತ್ಮ ಗಾಂಧೀಜಿಯವರು ಗೋಪಾಲಕೃಷ್ಣ ಗೋಖಲೆ ಅವರನ್ನ ತಮ್ಮ ರಾಜಕೀಯ ಗುರುವಾಗಿ ಸ್ವೀಕಾರ ಮಾಡಿದ್ದಾರೆ. ಅದೇ ರೀತಿಯಾಗಿ ಮಂದಗಾಮಿಗಳ ಇನ್ನೊಬ್ಬ ಶ್ರೇಷ್ಠವಾಗಿರ್ತಕ್ಕಂಥ ನಾಯಕ ಅಂತಂದ್ರೆ ಮಹದೇವ ಗೋವಿಂದ ರಾನಡೆ, ಎಂ ಜಿ ರಾನಡೆ ಅಂತಕ್ಕಂಥವ್ರು. ಇವರು ಸಹ ಪ್ರಮುಖವಾಗಿರ್ತಕ್ಕಂತಹ ಈ ಒಂದು ಮಂದಗಾಮಿಗಳ ನಾಯಕರು. ಅದೇ ರೀತಿಯಾಗಿ ಇನ್ನೊಬ್ಬ ವ್ಯಕ್ತಿ ಯಾರು ಅಂತಂದಾಗ ಬದ್ರುದ್ದೀನ್ ತ್ಯಾಬ್ಜಿ ಅಂತಕ್ಕಂಥವ್ರು. ಬದ್ರುದ್ದೀನ್ ತ್ಯಾಬ್ಜಿ ಅಂತಕ್ಕಂಥವ್ರು ಇವರೊಬ್ಬ ಶ್ರೇಷ್ಠವಾಗಿರ್ತಕ್ಕಂತಹ ಈ ಒಂದು ಮಂದಗಾಮಿಗಳ ನಾಯಕರಾಗಿದ್ದಾರೆ. ಅದೇ ರೀತಿಯಾಗಿ ಮದನ್ ಮೋಹನ್ ಮಾಳ್ವೀಯ ಅಂತಕ್ಕಂಥವ್ರು ಸಹ ಈ ಒಂದು ಮಂದಗಾಮಿಗಳ ಒಂದು ಪ್ರಮುಖವಾಗಿರ್ತಕ್ಕಂತಹ ನಾಯಕ ಅಂತ ಕಂಡು ಬರ್ತಾರೆ. ಅದೇ ರೀತಿಯಾಗಿ ಕೆ ಟಿ ತೆಲಾಂಗ್ ಅಂತಕ್ಕಂಥವ್ರು, ಇವರು ಸಹ ಒಬ್ಬ ಶ್ರೇಷ್ಠವಾಗಿರ್ತಕ್ಕಂತಹ ಮಂದಗಾಮಿಗಳ ನಾಯಕರು. ನಂತರ ಈ ಮಂದಗಾಮಿಗಳು ಅಂತಕ್ಕಂಥದ್ದು ಯಾವ ರೀತಿಯಾಗಿ ಹೋರಾಟವನ್ನು ಮಾಡ್ತಾರೆ, ಯಾವ ರೀತಿಯಾಗಿ ಹೋರಾಟವನ್ನು ಮಾಡ್ತಾರೆ ಅನ್ನೋದ್ರ ಬಗ್ಗೆ ನೆಕ್ಸ್ಟ್ ನಾವು ನೋಡೋಣ. ಇಲ್ಲಿ ಮಂದಗಾಮಿಗಳ ಹೋರಾಟದ ವಿಧಾನಗಳು ಅಂತಕ್ಕಂಥದ್ದು, ಈ ಒಂದು ಯಾವ ರೀತಿಯಾಗಿ ಹೋರಾಟ ಮಾಡ್ತಾರೆ. ಈ ಮಂದಗಾಮಿಗಳ ಹೋರಾಟ ಅಂತ ಬಂದಾಗ ಇವರು ಮುಖ್ಯವಾಗಿ ಏನು ಅಂದಾಗ ಮಂದಗಾಮಿಗಳು ಅಂತಕ್ಕಂಥದ್ದು ಇವರು ಅಹಿಂಸಾವಾದಿಗಳು. ಇದು ನಮಗೆ ಗೊತ್ತಿರಬೇಕಾಗಿರ್ತಕ್ಕಂಥ ವಿಚಾರ. ಇವರು ಏನಂದಾಗ ಅಹಿಂಸಾವಾದಿಗಳು ಅಂತಕ್ಕಂಥದ್ದು. ಅದೇ ರೀತಿಯಾಗಿ ಇವರು ಏನು ಅಂತಂದಾಗ ಮಂದಗಾಮಿಗಳು ಅಂತಕ್ಕಂಥದ್ದು ಇವರು ಬೇಡಿಕೆಗಳು ಮಿತವಾಗಿರ್ತವೆ. ಇವರ ಬೇಡಿಕೆಗಳೇನಾಗಿದ್ದು ಅಂತಂದಾಗ ಮಿತವಾಗಿದ್ದು, ಇನ್ನೊಂದು ಶ್ರೇಷ್ಠವಾಗಿರ್ತಕ್ಕಂಥ ಬೇಡಿಕೆ ಅಂದಾಗ ಇವರ ಬೇಡಿಕೆ ಪೂರ್ಣ ಸ್ವರಾಜ್ಯ ಆಗಿರಲಿಲ್ಲ ಅಂತ ಗೊತ್ತಿರಬೇಕು ನಮಗೆ. ಮಂದಗಾಮಿಗಳ ಬೇಡಿಕೆ ಅಂತಕ್ಕಂಥದ್ದು ಪೂರ್ಣ ಸ್ವರಾಜ್ಯ ಆಗಿರಲಿಲ್ಲ. ಅಂದರೆ ಬ್ರಿಟಿಷ್ ಆಡಳಿತದಲ್ಲಿ ಇವರಿಗೆ ನಿಷ್ಠೆ ಇತ್ತು, ನಂಬಿಕೆ ಇತ್ತು. ಅಂದರೆ ಬ್ರಿಟಿಷ್ ಆಡಳಿತದಲ್ಲಿ ನಂಬಿಕೆ ಇತ್ತು, ಅವರ ನ್ಯಾಯಪರತವಾಗಿರ್ತಕ್ಕಂಥ ಆಡಳಿತದಲ್ಲಿ ನಂಬಿಕೆ ಹೊಂದಿತ್ತು. ಅವರಲ್ಲಿ ಅಂದರೆ ಈ ಒಂದು ಭಾರತದ ಒಂದು ಆಡಳಿತದಲ್ಲಿ ಸುಧಾರಣೆ ತರಲಿಕ್ಕೆ ಮಾತ್ರ ಬಯಸಿದ್ರು. ಆಡಳಿತದಲ್ಲಿ ಏನು ಮಾಡಬೇಕಾಗಿತ್ತು, ಇವ್ರಿಗೆ ಸುಧಾರಣೆ ತರಬೇಕಾಗಿತ್ತು. ಆ ಸುಧಾರಣೆ ತರೋದ್ರ ಮೂಲಕ ಅನೇಕ ರೀತಿಯಾಗಿರತಕ್ಕಂತಹ ಬದಲಾವಣೆಗಳನ್ನ ಭಾರತದಲ್ಲಿ ನಿರೀಕ್ಷೆಯನ್ನ ಮಾಡಿರ್ತಕ್ಕಂಥ ಗುಂಪು ಯಾವುದು ಅಂತಂದಾಗ ಈ ಒಂದು ಮಂದಗಾಮಿಗಳು. ಈ ಒಂದು ಮಂದಗಾಮಿಗಳ ಬೇಡಿಕೆಯನ್ನ ಅಥವಾ ಹೋರಾಟದ ವಿಧಾನವನ್ನ ತ್ರೀ ಪಿ ಅಂತ ಗುರುತಿಸಿದೆ ನಾವು. ಅಂದ್ರೆ ಪ್ರೇ, ಪಿಟಿಷನ್ನು, ಪ್ರೊಟೆಸ್ಟ್ ಅಂತಕ್ಕಂಥದ್ದು. ಪ್ರೇ ಅಂತಂದ್ರೆ ಇಲ್ಲಿ ಪ್ರಾರ್ಥನೆ ಮಾಡೋದು ಅಥವಾ ಮನವಿಯನ್ನು ಸಲ್ಲಿಸ್ತಕ್ಕಂಥದ್ದು. ಬ್ರಿಟಿಷ್ ಆಡಳಿತದಲ್ಲಿ ಸುಧಾರಣೆ ತರಲಿ ಅಂತಕ್ಕಂಥದ್ದು ಈ ಒಂದು ಪ್ರಾರ್ಥನೆ ಮಾಡ್ತಕ್ಕಂತಹ. ನಂತರ ಆ ಬೇಡಿಕೆ ಈಡೇರದಿದ್ರೆ ಅದಕ್ಕೆ ಪಿಟಿಷನ್, ಒತ್ತಡ ಆಗ್ತಾ ಇದ್ರು ಅಷ್ಟೇ. ಅಂದ್ರೆ ತರುವಂತೆ ಏನ್ ಮಾಡ್ತಕ್ಕಂಥದ್ದು, ಸರ್ಕಾರಕ್ಕೆ ಒತ್ತಡ ಆಗ್ತಾ ಇದ್ರು. ನಂತರ ಅದಲ್ಲದೆ ಇನ್ನು ಪ್ರೊಟೆಸ್ಟ್ ಅಂತಕ್ಕಂಥದ್ದು. ಪ್ರೊಟೆಸ್ಟ್ ಅಂತಂದ್ರೆ ಇಲ್ಲಿ ಆ, ಸ್ವಲ್ಪ ಏನ್ ಮಾಡಬೇಕು ಅಂತಂದಾಗ ಅದು ಸಾಧ್ಯ ಆಗದೆ ಇದ್ರೆ ಪ್ರತಿಭಟನೆ ಮಾಡ್ತಾ ಇದ್ರು. ಪ್ರತಿಭಟನೆ ಮಾಡ್ತಾರೆ. ಈ ರೀತಿ ಸಾಮಾನ್ಯವಾಗಿ ನಾವು ಸ್ಟ್ರೈಕ್ ಮಾಡ್ತೀವಲ್ಲ, ಆ ರೀತಿಯಾಗಿ ಪ್ರತಿಭಟನೆ ಮಾಡ್ತಾ ಇದ್ರು. ಈ ತ್ರೀ ಪಿ ವಿಧಾನದ ಮೂಲಕ ಈ ಒಂದು ಮಂದಗಾಮಿಗಳು ತಮ್ಮದೇ ಆಗಿರ್ತಕ್ಕಂತಹ ಬೇಡಿಕೆಗಳನ್ನ ಕಂಡು ಬರುತ್ತೆ ನಮಗೆ. ನಂತರ ಈ ಬೇಡಿಕೆಗಳನ್ನ ಈಡೇರಿಸೋಕ್ಕೋಸ್ಕರನೇ ಯಾವ ರೀತಿಯಾಗಿರ್ತಕ್ಕಂಥ ಮಾರ್ಗ ಅನುಸರಿಸ್ತಾ ಇದ್ರು ಅಂತಂದಾಗ ಪತ್ರಿಕಾ ಪ್ರಚಾರ. ತಮ್ಮ ಬೇಡಿಕೆಗಳು ಏನು ಅಂತಕ್ಕಂಥದ್ದು ಸರ್ಕಾರಕ್ಕೆ ಮುಟ್ಟಿಸ್ಲಿಕ್ಕೆ ಒಂದು ಪ್ರಮುಖವಾಗಿರ್ತಕ್ಕಂತಹ ಸಾಧನ ಅಂತಂದ್ರೆ ಪತ್ರಿಕೆಯ ಪ್ರಚಾರ ಮಾಡ್ತಾ ಇದ್ರು. ಅಂದ್ರೆ ಈ ಮಂದಗಾಮಿಗಳಲ್ಲಿ ಈ ಒಂದು ಪ್ರಮುಖವಾಗಿರ್ತಕ್ಕಂತಹ ಮಂದಗಾಮಿಗಳು ಯಾರು? ದಾದಾಬಾಯಿ ನವರೋಜ್ ಆಗಿರ್ಬೋದು, ಗೋಪಾಲಕೃಷ್ಣ ಗೋಖಲೆ ಆಗಿರ್ಬೋದು, ಕೆಲವೊಂದು ವ್ಯಕ್ತಿಗಳು ತಮ್ಮದೇ ಆಗಿರ್ತಕ್ಕಂಥ ಪತ್ರಿಕೆಗಳದ್ದು ಅಥವಾ ಬೇರೆ ಪತ್ರಿಕೆಗಳಲ್ಲಿ ಆ ವಿಚಾರಗಳನ್ನು ಪ್ರಚಾರ ಮಾಡೋದು, ಜನರಲ್ಲಿ ರಾಷ್ಟ್ರೀಯ ಚಳವಳಿಯನ್ನು ಜಾಗೃತಗೊಳಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ರು. ಇದರ ಮೂಲಕ, ಪತ್ರಿಕೆಯ ಮೂಲಕ ಬ್ರಿಟಿಷ್ ಸರ್ಕಾರಕ್ಕೆ ಈ ಒಂದು ತಮ್ಮ ಒಂದು ಗಮನವನ್ನು ಸೆಳೆಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ರು. ಅದಲ್ಲದೆ ಸರ್ಕಾರಕ್ಕೆ ನೇರವಾಗಿ ಮನವಿ ಪತ್ರಗಳು ಕೊಡ್ತಾ ಇದ್ರು. ಅಂದ್ರೆ ಈ ಬೇಡಿಕೆ ಈಡೇರಿಸ್ರಿ ಅಂತಕ್ಕಂತಹ ಮನವಿ ಪತ್ರಗಳು ಕೊಡ್ತಕ್ಕಂಥದ್ದು. ನಂತರ ತಮ್ಮದೇ ಆಗಿರ್ತಕ್ಕಂಥ ಮೂಲಕ ಏನ್ ಮಾಡ್ತಕ್ಕಂಥದ್ದು, ಚರ್ಚೆ ಮಾಡ್ತಾ ಇದ್ರು. ರಾಷ್ಟ್ರೀಯ ಚಳವಳಿಯಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಸುಧಾರಣೆಗಳು ಬೇಕಾಗಿದ್ದಾವೆ, ಏನ್ ಮಾಡ್ಬೇಕಾಗ್ಯದ, ಸರ್ಕಾರ ಯಾವ ರೀತಿ ನಡೀತಾ ಇದೆ, ಆ ರೀತಿ ಚರ್ಚೆ ಮಾಡ್ತಾ ಇದ್ರು. ಅದಕ್ಕೆ ಸಂಬಂಧಪಟ್ಟಂತ ಲೇಖನಗಳನ್ನು ಬರಿತಾ ಇದ್ರು. ಈ ಒಂದು ಲೇಖನಗಳನ್ನು ಬರಿತಾ ಇದ್ರು. ಈ ರೀತಿಯಾಗಿ ಈ ಒಂದು ಆ, ಬ್ರಿಟಿಷ್ ಸರ್ಕಾರ ಒಂದು ನಡೀತಿರ್ಬೇಕು ಅಂತಂದಾಗ ಮಂದಗಾಮಿಗಳು ಈ ಒಂದು ವಿಧಾನದ ಮೂಲಕ ಹೋರಾಟವನ್ನ ಮಾಡ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಅದೇ ರೀತಿಯಾಗಿ ಈ ಮಂದಗಾಮಿಗಳ ಯಾವ್ಯಾವ ಬೇಡಿಕೆಗಳು ಹೊಂದಿದ್ರು ಅಂತಕ್ಕಂಥದ್ದು, ಮಂದಗಾಮಿಗಳ ಬೇಡಿಕೆಗಳು ಅಂತಕ್ಕಂಥದ್ದು ಇದನ್ನು ಇತ್ತೀಚೆಗೆ ಪರೀಕ್ಷೆಗಳಲ್ಲಿ ಕೇಳ್ತಾ ಇದ್ದಾರೆ. ಕೆಳಕಂಡ ಯಾವ ಬೇಡಿಕೆ ಮಂದಗಾಮಿಗಳದ್ದು ಆಗಿರಲಿಲ್ಲ ಅಂತಕ್ಕಂಥದ್ದು. ಈ ಒಂದು ಮಂದಗಾಮಿಗಳ ಬೇಡಿಕೆ ಅಂತ ಬಂದಾಗ ಇವರ ಒಂದು ಪ್ರಮುಖವಾಗಿರ್ತಕ್ಕಂಥ ಬೇಡಿಕೆ, ಸಾಕಷ್ಟು ಸುಧಾರಣೆ ಇರ್ತಕ್ಕಂಥ ಬೇಡಿಕೆ ಅಂದಾಗ ಈ ಒಂದು ಆಡಳಿತ ಹುದ್ದೆಗಳಲ್ಲಿ ಭಾರತೀಯರನ್ನು ನೇಮಕ ಮಾಡಿಕೊಳ್ಳೋದು. ಆಡಳಿತ ಹುದ್ದೆಗಳಲ್ಲಿ ಭಾರತೀಯರನ್ನ, ಎಷ್ಟು ಭಾರತೀಯರಂತಂದಾಗ ಅಪಾರ ಸಂಖ್ಯೆಯಲ್ಲಿ, ಅಂದ್ರೆ ಭಾರತಕ್ಕೆ ಬೇಕಾಗಿರ್ತಕ್ಕಂಥ ಸಾಂವಿಧಾನಿಕ ಸುಧಾರಣೆಗಳು, ಅದು ಭಾರತದಲ್ಲಿ ಆಡಳಿತ ಬದಲಾವಣೆ ಆಗಬೇಕು ಅಂತಂದ್ರೆ ಭಾರತೀಯರನ್ನ ಅಪಾರ ಸಂಖ್ಯೆಯಲ್ಲಿ ನೇಮಕ ಮಾಡ್ಕೋಬೇಕು. ಎಂತ ನೇಮಕ ಮಾಡ್ಕೋಬೇಕು ಅಂತಂದಾಗ ಆಡಳಿತ ಹುದ್ದೆಗಳು ಮತ್ತು ಉನ್ನತ ಹುದ್ದೆಗಳು. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಈ ಒಂದು ಬ್ರಿಟಿಷ್ ಸರ್ಕಾರದಲ್ಲಿ ಒಂದು ಸುಧಾ ಒಂದು ಬದಲಾವಣೆ ತಂದಿದ್ರು ಅವ್ರು. ಹೆಂಗೆ ಅಂತಂದಾಗ ಭಾರತೀಯರನ್ನ ಆಡಳಿತದಲ್ಲಿ ಆಡಳಿತ ಮಾಡ್ಕೋಬೇಕು ಅಂತಂದ್ರೆ ಇಲ್ಲಿ ಸಾಕಷ್ಟು ಜನ ಗುಮಾಸ್ತರು ಸಿಗ್ತಾರೆ. ಬಟ್ ಆಡಳಿತ ಹುದ್ದೆಗಳಿಗೆ ಭಾರತೀಯರಿಗೆ ಜ್ಞಾನ ಇಲ್ಲ ಅನ್ಕೊಂಡು ಇಂಗ್ಲೆಂಡ್ನಿಂದ ಆಡಳಿತ ಅಧಿಕಾರಿಗಳನ್ನ ಭಾರತ ತರ್ಸ್ಕೊಂತ ಇದ್ರು. ಭಾರತೀಯರ ನೇಮಕ ಮಾಡಿಕೊಳ್ಳ್ರಿ ಅಂತಕ್ಕಂಥದ್ದು ಈ ಬೇಡಿಕೆ ಯಾರದಾಗಿತ್ತು ಅಂದಾಗ ಈ ಒಂದು ಒಂದು ಅಂದ್ರೆ ಉನ್ನತ ಹುದ್ದೆಗಳಿಗೆ, ಅಂದ್ರೆ ಉನ್ನತ ಹುದ್ದೆಗಳನ್ನ ಭಾರತೀಯರಿಗೆ ಕೊಡ್ತಾ ಇರಲಿಲ್ಲ. ಆ ಉನ್ನತ ಹುದ್ದೆಗಳನ್ನ ಕೊಡದೇ ಇರೋಕ್ಕೋಸ್ಕರನೇ ಸಾವಿರದ ಎಂಟುನೂರ ಐವತ್ತೇಳರ ಒಂದು ಪ್ರಮುಖವಾಗಿರ್ತಕ್ಕಂಥ ದಂಗೆ ನಡೆದದ್ದು ಕಂಡು ಬರ್ತಾ ಇತ್ತು ನಮಗೆ. ನಂತರ ಇನ್ನೊಂದು ಪ್ರಮುಖವಾಗಿರತಕ್ಕಂಥ ಬೇಡಿಕೆ ಅಂತಂದ್ರೆ ಶಾಸನ ಸಭೆಗಳಲ್ಲಿ ಸಂಖ್ಯೆಯನ್ನು ವಿಸ್ತರಣೆ ಮಾಡ್ತಕ್ಕಂಥದ್ದು. ಈ ಶಾಸನ ಸಭೆಗಳಲ್ಲಿ ಅಂತಂದಾಗ ಅಲ್ಲಿರ್ತಕ್ಕಂತಹ ಕೇಂದ್ರ ಶಾಸನ ಸಭೆ, ಕೆಲವೊಂದು ಪ್ರಾಂತೀಯ ಶಾಸನ ಸಭೆಗಳಲ್ಲಿ ಸದಸ್ಯರನ್ನ ಏನ್ ಮಾಡಬೇಕು ಅಂದ್ರೆ ಸಂಖ್ಯೆಯನ್ನು ಹೆಚ್ಚಿಸಬೇಕು, ವಿಸ್ತರಣೆ ಮಾಡಬೇಕು ಅಂತಕ್ಕಂಥದ್ದು ಈ ಒಂದು ಪ್ರಮುಖವಾಗಿರ್ತಕ್ಕಂಥ ಬೇಡಿಕೆ. ಇದರ ಉದ್ದೇಶ ಏನಾಗಿತ್ತು ಅಂದಾಗ ಶಾಸನ ಸಭೆಗಳಲ್ಲಿ ಭಾರತೀಯರು ಅದರಲ್ಲಿ ಭಾಗವಾದರೆ ಅಥವಾ ಆಯ್ಕೆ ಆದರೆ ಅಲ್ಲಿ ಏನ್ ಮಾಡ್ಬೋದು, ಇಂಗ್ಲೆಂಡ್ ಸರ್ಕಾರ ಎಚ್ಚರಿಸಬಹುದು, ಭಾರತಕ್ಕೆ ಬೇಕಾಗಿರ್ತಕ್ಕಂಥ ಸುಧಾರಣೆಗಳನ್ನ ತಂದ್ಕೋಬಹುದು ಅಂತಕ್ಕಂತಹ ಒಂದು ಪ್ರಮುಖವಾಗಿರ್ತಕ್ಕಂಥ ಅಂದ್ರೆ ಕೇಂದ್ರ ಮತ್ತು ಪ್ರಾಂತೀಯ ಶಾಸನ ಸಭೆಗಳಲ್ಲಿ ಇದನ್ನ ಅಂದ್ರೆ ವಿಸ್ತರಣೆ ಮಾಡ್ತಕ್ಕಂಥದ್ದು, ಸಂಖ್ಯೆಯನ್ನು ಹೆಚ್ಚಿಸ್ತಕ್ಕಂಥದ್ದು ಇದರ ಒಂದು ಬೇಡಿಕೆ ಇತ್ತು. ನಂತರ ಇನ್ನೊಂದು ಪ್ರಮುಖವಾಗಿರ್ತಕ್ಕಂಥ ಬೇಡಿಕೆ ಅಂತಂದ್ರೆ ಈ ಒಂದು ವೈಸ್ರಾಯ್, ಆ ವೈಸ್ರಾಯ್ ಕಾರ್ಯಕಾರಿ ಮಂಡಳಿಯಲ್ಲಿ ಕೇವಲ ಬ್ರಿಟಿಷರು ಮಾತ್ರ ಇರ್ತಾ ಇದ್ರು. ಆ ಒಂದು ವೈಸ್ರಾಯ್ ಕಾರ್ಯಕಾರಿ ಮಂಡಳಿಯಲ್ಲಿ ಭಾರತೀಯರಿಗೆ ನೀವು ಆದ್ಯತೆ ಕೊಡ್ರಿ, ಕೆಲವು ಭಾರತೀಯರನ್ನಲ್ಲಿ ನೇಮಕ ಮಾಡ್ರಿ. ಅಂದ್ರೆ ವೈಸ್ರಾಯ್ಗೆ ನೇರವಾಗಿ ಏನ್ ಮಾಡ್ಬೋದು ಅಂದ್ರೆ ಭಾರತದ ಆಡಳಿತ ಅಧಿಕಾರಿ ಆಗಿದ್ರಂದಾಗ ವೈಸ್ರಾಯ್ ರಾಜ ಪ್ರತಿನಿಧಿ ಅಂತಕ್ಕಂಥವನು. ಆ ರಾಜನ ಪ್ರತಿನಿಧಿ ಸಭೆಯಲ್ಲಿ ಭಾರತೀಯರಿದ್ದರೆ ಭಾರತೀಯ ಸಮಸ್ಯೆಗಳ ಬಗ್ಗೆ ಅಥವಾ ಭಾರತೀಯರ ಸಮಸ್ಯೆಗಳ ಬಗ್ಗೆ, ದೇಶದ ಸಮಸ್ಯೆಗಳ ಬಗ್ಗೆ ನಾವು ಸುಧಾರಣೆ ತರಬಹುದು ಅಂತಕ್ಕಂತಹ ನಿರೀಕ್ಷೆ ಇವ್ರದ್ದಾಗಿತ್ತು. ಅದೇ ರೀತಿಯಾಗಿ ಇನ್ನೊಂದು ಪ್ರಮುಖವಾಗಿರ್ತಕ್ಕಂಥ ಬೇಡಿಕೆ ಅಂದಾಗ ಈ ಒಂದು ನ್ಯಾಯಾಂಗವನ್ನ ಕಾರ್ಯಾಂಗದಿಂದ ಪ್ರತ್ಯೇಕಿಸುವುದು. ಕಾರ್ಯಾಂಗ ಮತ್ತು ನ್ಯಾಯಾಂಗ ಎರಡು ಒಂದೇ ಆಗಿತ್ತು ಬ್ರಿಟಿಷರ ಕಾಲದಲ್ಲಿ ಆರಂಭದಲ್ಲಿ. ಈ ಒಂದು ಕಾರ್ಯಾಂಗದಿಂದ ನ್ಯಾಯಾಂಗವನ್ನು ಪ್ರತ್ಯೇಕಿಸಿದರೆ ಭಾರತೀಯರಿಗೆ ಒಂದು ಉತ್ತಮ ನ್ಯಾಯ ಸಿಗಬಹುದು ಅಂತಕ್ಕಂತಹ ಒಂದು ನಿರೀಕ್ಷೆ ಯಾರ್ದಾಗಿತ್ತು ಅಂತಂದಾಗ ಈ ಒಂದು ಭಾರತೀಯರದಾಗಿತ್ತು ಅಂತಕ್ಕಂಥದ್ದು. ನಂತರ ಇನ್ನೊಂದು, ಈ ಒಂದು ಉನ್ನತ ಹುದ್ದೆಗಳಿಗೆ ಅಥವಾ ಆಡಳಿತ ಹುದ್ದೆಗಳಿಗೆ I C S ಪರೀಕ್ಷೆ ನಡೀತಾ ಇದೆ, ಇಂಡಿಯನ್ ಸಿವಿಲ್ ಸರ್ವಿಸ್ ಪರೀಕ್ಷೆಗಳು. ಈ ಒಂದು ಇಂಡಿಯನ್ ಸಿವಿಲ್ ಸರ್ವಿಸ್ ಪರೀಕ್ಷೆಗಳು ಎಲ್ಲೇ ನಡೀತಾ ಇತ್ತು ಅಂತಂದಾಗ ಇಂಗ್ಲೆಂಡ್ನಲ್ಲಿ ನಡೀತಾ ಇತ್ತು. ನಂತರ ಒತ್ತಡದ ಮೇರೆಗೆ ಈ ಒಂದು ಕೆಲವೊಂದು ಸಂದರ್ಭದಲ್ಲಿ ಭಾರತದಲ್ಲಿ, ಅಂದರೆ ಭಾರತದಲ್ಲಿ I C S ಪರೀಕ್ಷೆಗಳು ನಡೀತಕ್ಕಂಥದ್ದು ಕಂಡು ಬರ್ತಾ ಇರಲಿಲ್ಲ. ಅಂದರೆ ಇಂಗ್ಲೆಂಡ್ ನಡೀತಕ್ಕೋಸ್ಕರನೇ ಇಂಗ್ಲೆಂಡಿನ ವ್ಯಕ್ತಿಗಳೇ I C S ಪರೀಕ್ಷೆ ಪಾಸ್ ಆಗಿ ಭಾರತಕ್ಕೆ ಬರ್ತಾ ಇದ್ರು. ಅದರ ಬದಲಾಗಿ ಈ ಒಂದು I C S ಪರೀಕ್ಷೆಗಳನ್ನ ಭಾರತ ಮತ್ತು ಇಂಗ್ಲೆಂಡ್ನಲ್ಲಿ ಹೇಗೆ ನಡೆಸಬೇಕು, ನೀವು ಏಕಕಾಲಕ್ಕೆ ನಡೆಸ್ರಿ. ಈ ತರ ನಡೆಸಿದರೆ ಏನಾಗುತ್ತೆ ಅಂತಂದಾಗ ಭಾರತೀಯರು ಸಹ ಈ ಒಂದು I C S ಪರೀಕ್ಷೆಗಳು ಪಾಸ್ ಆಗ್ತಾರೆ, ಇವರು ಸಹ ಉನ್ನತ ಹುದ್ದೆಗಳಿಗೆ ಆಯ್ಕೆ ಆಗ್ತಾರೆ ಅಂತಕ್ಕಂಥ ನಿರೀಕ್ಷೆಯ ಮೂಲಕ ಮಾಡ್ತಾ ಇದ್ರು. ನಂತರ ಇನ್ನೊಂದು ಪ್ರಮುಖವಾಗಿರ್ತಕ್ಕಂಥ ಬೇಡಿಕೆ ಅಂತಂದ್ರೆ ಮಿಲಿಟರಿ ವೆಚ್ಚ ಅಂತಕ್ಕಂಥದ್ದು. ಏನೊಂದು ಮಿಲಿಟರಿ ವೆಚ್ಚ ಅಂತಂದಾಗ ಇಂಗ್ಲೆಂಡು ಅನೇಕ ಯುದ್ಧಗಳಲ್ಲಿ ಭಾಗವಹಿಸ್ತಾ ಇತ್ತು. ಅನೇಕ ಯುದ್ಧಗಳಲ್ಲಿ ಭಾಗವಹಿಸಿದಾಗ ಅಲ್ಲಿ ಭಾರತೀಯ ಸೈನಿಕರನ್ನ ಪಾಲ್ಗೊಳ್ತಾ ಇತ್ತು. ಈ ಒಂದು ವೆಚ್ಚವನ್ನ ಭಾರತೀಯರೇ ಭರಿಸಬೇಕಾಗಿತ್ತು. ಈ ಒಂದು ಇಂಗ್ಲೆಂಡ್ ಬೇರೆ ದೇಶದಲ್ಲಿ ಯುದ್ಧ ಮಾಡಿದ್ರು ಸಹ ಆ ಯುದ್ಧ ವೆಚ್ಚವನ್ನು ಭಾರತೀಯರು ಕೊಡೋದನ್ನ ಈ ಒಂದು ಮಂದಗಾಮಿಗಳು ಅಥವಾ ಕಾಂಗ್ರೆಸ್ ಅಂತಕ್ಕಂಥದ್ದು ವಿರೋಧ ಮಾಡ್ತಾರೆ. ಈ ಒಂದು ಮಿಲಿಟರಿ ವೆಚ್ಚವನ್ನ ಕಡಿಮೆ ಮಾಡಬೇಕು ಅಂತಕ್ಕಂತಹ ಒಂದು ಬೇಡಿಕೆ ಇಟ್ಟಿದ್ರು. ಅದಲ್ಲದೆ ಇನ್ನೊಂದು ಪ್ರಮುಖವಾಗಿರ್ತಕ್ಕಂಥ ಬೇಡಿಕೆ ತೆರಿಗೆಗಳನ್ನ ಕಡಿಮೆ ಮಾಡ್ತಕ್ಕಂಥದ್ದು. ಯಾವ ತೆರಿಗೆಯನ್ನು ಕಡಿಮೆ ಮಾಡಬೇಕು ಅಂತಂದಾಗ ಉಪ್ಪಿನ ತೆರಿಗೆಯನ್ನ. ಈ ಒಂದು ಉಪ್ಪು ಅಂತಕ್ಕಂಥದ್ದು ಬಹಳಷ್ಟು ನಿಕೃಷ್ಟವಾಗಿರ್ತಕ್ಕಂತಹ ಒಂದು ಅಂಶ ಇತ್ತು. ಹೇಗೆ ಅಂತಂದ್ರೆ ಭಾರತದಿಂದ ತಯಾರಾಗಿರ್ತಕ್ಕಂಥ ಸಿದ್ಧ ವಸ್ತುಗಳು ಇಂಗ್ಲೆಂಡಿಗೆ ಹೋಗ್ತಾ ಇತ್ತು ಅಥವಾ ಯುರೋಪ್ ದೇಶಗಳಿಗೆ ಹೋಗ್ತಾ ಇತ್ತು. ಇಂಗ್ಲೆಂಡಿಗೆ ಹೋದಾಗ ಅಲ್ಲಿರ್ತಕ್ಕಂತಹ ಖಾಲಿ ಬರ್ತಕ್ಕಂಥ ಹಡಗಿನ ಬದಲಾಗಿ ಇಂಗ್ಲೆಂಡ್ನಿಂದ ಉಪ್ಪನ್ನ ಹಡಗುಗಳು ಹೊತ್ಕೊಂಡ್ಬರ್ತಾ ಇತ್ತು. ಹಂಗಾಗಿ ಆ ಉಪ್ಪನ್ನ ಭಾರತೀಯರಿಗೆ ಮಾರಾಟ ಮಾಡ್ತಾ ಇದ್ರು. ಈ ಒಂದು ಉಪ್ಪಿನ ತಲೆಗಂದಾಯ ಅಂತ ಕರಿತಾ ಇದ್ರು. ಅಂದ್ರೆ ಭಾರತದಲ್ಲಿ ಏಳು ವರ್ಷ ಮೇಲ್ಪಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿ ಅಂತಕ್ಕಂಥವನು ಇಂಗ್ಲೆಂಡ್ ತಂದಿರತಕ್ಕಂಥ ಉಪ್ಪನ್ನೇ ತಗೋಬೇಕಾಗಿತ್ತು. ಆ ಉಪ್ಪಿನ ಮೇಲೆ ಅಪಾರವಾಗಿರ್ತಕ್ಕಂಥ ತೆರಿಗೆಯನ್ನು ಹೇರ್ತಾ ಇದ್ರು. ಇದರಿಂದ ಭಾರತೀಯರು ತೀವ್ರವಾಗಿರ್ತಕ್ಕಂತಹ ನೋವಿಗೆ ಒಳಗಾಗಿದ್ರು. ಅಂತಹ ಉಪ್ಪಿನ ತೆರಿಗೆಯನ್ನ ಕಡಿಮೆ ಮಾಡಬೇಕು ಅಂತಕ್ಕಂಥದ್ದು. ಅದಲ್ಲದೆ ಈ ಒಂದು ಭೂ ಕಂದಾಯವನ್ನು ಸಹ ಕಡಿಮೆ ಮಾಡಬೇಕು ಅಂತಕ್ಕಂತಹ ಒಂದು ಬೇಡಿಕೆ ಯಾರ್ದಾಗಿತ್ತು ಅಂತಂದಾಗ ಮಂದಗಾಮಿಗಳದಾಗಿತ್ತು ಅಂತಕ್ಕಂಥದ್ದು. ಈ ರೀತಿಯ ಹೋರಾಟ ಮಾಡ್ತಾರೆ. ಆ ಮಂದಗಾಮಿಗಳ ಕೆಲವೊಂದು ಈ ಬೇಡಿಕೆಗಳು ಎಷ್ಟರ ಮಟ್ಟಿಗೆ ಈಡೇರದು ಅಂತಕ್ಕಂಥದ್ದು. ಈ ಮಂದಗಾಮಿಗಳ ಸಾಧನೆ ಅಂತಕ್ಕಂಥ ಪದವನ್ನು ಬಳಕೆ ಮಾಡಬಹುದು ನಾವು. ಮಂದಗಾಮಿಗಳ ಸಾಧನೆಗಳು ಏನು ಸಾಧನೆಗಳನ್ನು ಮಾಡಿದರು ಅಂತಕ್ಕಂಥದ್ದು. ಮಂದಗಾಮಿಗಳು ಸಾಧನೆಗಳು ಅಂತ ಬಂದಾಗ ಮುಖ್ಯವಾಗಿ ಪ್ರಮುಖವಾಗಿರ್ತಕ್ಕಂತಹ ಒಂದು ಸಾಧನೆ ಅಂತಂದ್ರೆ, ಪ್ರಮುಖವಾಗಿರ್ತಕ್ಕಂತಹ ಮಂದಗಾಮಿಗಳ ಸಾಧನೆ ಅಂತಂತಂದ್ರೆ ಈ ಒಂದು ಪ್ರಮುಖವಾಗಿರ್ತಕ್ಕಂಥ ಸಾಧನೆ ಅಂತಂದ್ರೆ ಇಲ್ಲಿ ಜನರಲ್ಲಿ ರಾಷ್ಟ್ರೀಯ ಪ್ರಜ್ಞೆಯನ್ನು ಬೆಳೆಸ್ತಾರೆ. ಜನರಲ್ಲಿ ಯಾವುದು ಅಂದಾಗ ದೇಶದ ಜನರಲ್ಲಿ ಏನ್ ಮಾಡಿದ್ರು ಅಂದಾಗ ರಾಷ್ಟ್ರೀಯ ಪ್ರಜ್ಞೆಯನ್ನು ರಾಷ್ಟ್ರೀಯ ಪ್ರಜ್ಞೆಯನ್ನು ಬೆಳೆಸಿದ್ರು. ಅಂದ್ರೆ ಈ ಒಂದು ಭಾರತ ಅಂತಕ್ಕಂಥದ್ದು ಅಥವಾ ಈ ಒಂದು ರಾಷ್ಟ್ರೀಯ ಭಾವೈಕ್ಯತೆ ಬೆಳೆಸ್ತಾರೆ. ಈ ಒಂದು ರಾಷ್ಟ್ರೀಯ ಚಳವಳಿಯ ಬಗ್ಗೆ ಜಾಗೃತಿಯನ್ನು ಮೂಡಿಸಿರ್ತಕ್ಕಂತಹ ಒಂದು ಸಾಧನೆ ಯಾರ್ದು ಅಂತಂದಾಗ ಮಂದಗಾಮಿಗಳದು. ಯಾಕಂದ್ರೆ ಅಲ್ಲಿವರೆಗೆ ಜನರಿಗೆ ಏನು ಗೊತ್ತಿದ್ದಿಲ್ಲ, ಅವರು ಬ್ರಿಟಿಷರು, ಅವರು ಬೇರೆ ದೇಶದವರು, ಇದು ನಮ್ಮ ದೇಶ, ಅವ್ರು ಆಡಳಿತ ಮಾಡ್ತಾ ಇದ್ದಾರೆ, ಅವ್ರು ಹೆಂಗ್ ಮಾಡ್ತಾರೆ, ದೇವ್ರು ಹೆಂಗ್ ಕೊಟ್ಟಿದ್ದಾರೆ, ಅವ್ರು ಒಪ್ಕೋಬೇಕು ಅಂತಕ್ಕಂತಹ ಒಂದು ನಿಯಮದಲ್ಲಿದ್ದರು. ಈ ರೀತಿಯಾಗಿ ರಾಷ್ಟ್ರೀಯ ಚಳವಳಿಯ ಬಗ್ಗೆ ಪ್ರಜ್ಞೆಯನ್ನು ಮೂಡಿಸ್ತಾರೆ. ನಂತರ ಅದಲ್ಲದೆ ಇನ್ನೊಂದು ಪ್ರಮುಖವಾಗಿರ್ತಕ್ಕಂಥ ಸಾಧನೆ ಅಂತಂದರೆ ಸಾವಿರದ ಎಂಟುನೂರ ತೊಂಬತ್ತೆರಡರಲ್ಲಿ ಒಂದು ಕೌನ್ಸಿಲ್ ಆ್ಯಕ್ಟ್ ಅಂತ ಬರುತ್ತೆ.
ಈ ಕೌನ್ಸಿಲ್ ಆ್ಯಕ್ಟ್ ಅಂತಕ್ಕಂಥದ್ದು ಜಾರಿಗೆ ಬರಬೇಕು ಅಂತಂದರೆ ಯಾರ ಒತ್ತಡದ ಮೂಲಕ ಬಂತು ಅಂತಂದಾಗ ಈ ಒಂದು ಮಂದಗಾಮಿಗಳ ಒಂದು ಒತ್ತಡದಿಂದ ಈ ಒಂದು ಇಂಗ್ಲೆಂಡ್ನಲ್ಲಿ ಕೌನ್ಸಿಲ್ ಆ್ಯಕ್ಟ್ ಅಂತಕ್ಕಂಥದ್ದು ಜಾರಿಗೆ ಬರುತ್ತೆ. ಇಂಗ್ಲೆಂಡ್ನಲ್ಲಿ ಕೌನ್ಸಿಲ್ ಆ್ಯಕ್ಟ್ ಅಂತಕ್ಕಂಥದ್ದು. ಈ ಕೌನ್ಸಿಲ್ ಆ್ಯಕ್ಟ್ ಅಂತಕ್ಕಂಥದ್ರ ಮೂಲಕ ಈ ಒಂದು ಈ ಒಂದು ಕೇಂದ್ರ ಮತ್ತು ಪ್ರಾಂತ್ಯದಲ್ಲಿ ಚುನಾಯಿತ ಸದಸ್ಯರ ಸಂಖ್ಯೆ ಹೆಚ್ಚಾಯಿತು. ಚುನಾಯಿತ ಸದಸ್ಯರ ಸಂಖ್ಯೆ ಏನಾಯಿತು ಅಂದಾಗ ಹೆಚ್ಚಾಯಿತು. ಚುನಾಯಿತ ಸದಸ್ಯರ ಸಂಖ್ಯೆ ಹೆಚ್ಚಾಯಿತು. ಅದಲ್ಲದೆ ಮುಖ್ಯವಾಗಿ ಏನಂದಾಗ ಇಂಗ್ಲೆಂಡಿನ ಪಾರ್ಲಿಮೆಂಟ್ಗೆ ಇಂಗ್ಲೆಂಡಿನ ಪಾರ್ಲಿಮೆಂಟ್ಗೆ ಇಂಗ್ಲೆಂಡಿನ ಪಾರ್ಲಿಮೆಂಟಿಗೆ ಭಾರತೀಯರು ಆಯ್ಕೆ ಆಗಲಿಕ್ಕೆ ಅವಕಾಶ ಕೊಡ್ತು. ಭಾರತೀಯರು ಏನಾಗ್ಬೋದು, ಆಯ್ಕೆ ಆಗಲಿಕ್ಕೆ ಅವಕಾಶ ಕೊಡ್ತು. ಅದರ ಮೂಲಕವಾಗಿ ಏನಂದಾಗ ಈ ಒಂದು ಇಂಗ್ಲೆಂಡಿನ ಒಂದು ಪ್ರಾಂತ್ಯದಿಂದ ಒಬ್ಬ ಭಾರತೀಯ ವ್ಯಕ್ತಿ ಯಾರು ಅಂತಂದಾಗ ಈ ಒಂದು ದಾದಾಬಾಯಿ ನವರೋಜಿ ಅಂತಕ್ಕಂಥವ್ರು. ಈ ಒಂದು ದಾದಾಬಾಯಿ ನವರೋಜಿ ಅಂತಕ್ಕಂಥವ್ರು ಇಂಗ್ಲೆಂಡಿನ ಈ ಒಂದು ಪಾರ್ಲಿಮೆಂಟಿಗೆ ಈ ಒಂದು ಆಯ್ಕೆ ಆಗ್ತಾರೆ. ಯಾರು ಅಂದಾಗ ದಾದಾಬಾಯಿ ನವರೋಜಿ ಅಂತಕ್ಕಂಥವ್ರು. ದಾದಾಬಾಯಿ ದಾದಾಬಾಯಿ ನವರೋಜಿ ಅಂತಕ್ಕಂಥವ್ರು ಇಂಗ್ಲೆಂಡಿನ ಪಾರ್ಲಿಮೆಂಟಿಗೆ ಈ ಒಂದು ಆಯ್ಕೆ ಆಗ್ತಾರೆ. ಅಂದರೆ ಈ ಒಂದು ಸಾಧನೆ ಅಂತ ಕರಿಬೋದು ನಾವು. ಯಾಕಂದರೆ ಇಂಗ್ಲೆಂಡಿನ ಪಾರ್ಲಿಮೆಂಟ್ಗೆ ಆಯ್ಕೆಯಾಗಿರತಕ್ಕಂತಹ ಮೊದಲ ಭಾರತೀಯ, ಮೊದಲ ಏಷ್ಯಾದ ವ್ಯಕ್ತಿ ಯಾರು ಅಂತಂದಾಗ ಈ ಒಂದು ದಾದಾಬಾಯಿ ನವರೋಜಿ ಅಂತಕ್ಕಂಥವ್ರು. ಈ ರೀತಿಯಾಗಿ ಇಂಗ್ಲೆಂಡಿನ ಪಾರ್ಲಿಮೆಂಟಿಗೆ ಇವರು ಆಯ್ಕೆಯಾಗಿ ಕಂಡು ಬರುತ್ತೆ ಅಂತಕ್ಕಂಥದ್ದು. ನಂತರ ಅಲ್ಲಿ ಏನಾಯ್ತು ಅಂದಾಗ ಹೌಸ್ ಆಫ್ ಕಾಮನ್ಸ್ ಸದಸ್ಯರಾಗಿ ಇಂಗ್ಲೆಂಡಿನ ಪಾರ್ಲಿಮೆಂಟ್ನಲ್ಲಿ ಭಾರತೀಯರ ಸಮಸ್ಯೆಗಳ ಬಗ್ಗೆ ಇಂಗ್ಲೆಂಡಿನಲ್ಲಿ ಇವರು ಏನು ಮಾಡ್ತಾರೆ ಅಂತಂದಾಗ ಗಮನ ಹರಿಸಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತಾರೆ ಅಂತಕ್ಕಂಥದ್ದು. ನಂತರ ಇನ್ನೊಂದು ಪ್ರಮುಖವಾಗಿರ್ತಕ್ಕಂಥ ಸಾಧನೆ ಅಂತಂದಾಗ ಈ ಒಂದು ಸಾವಿರದ ಎಂಟುನೂರ ತೊಂಬತ್ಮೂರರಲ್ಲಿ ಸಾವಿರದ ಎಂಟುನೂರ ತೊಂಬತ್ಮೂರರಲ್ಲಿ ನಾನು ಆಲ್ರೆಡಿ ಹೇಳಿದೆ ನಾನು ಏನು ಅಂತಂದಾಗ ಈ ಒಂದು ಯಾವುದು ಅಂತಂದಾಗ ಈ ಒಂದು I C S ಪರೀಕ್ಷೆಗಳನ್ನು ಭಾರತ ಮತ್ತು ಇಂಗ್ಲೆಂಡ್ನಲ್ಲಿ ಏಕಕಾಲಕ್ಕೆ ನಡೆಸೋದು ಅಂತ ಹೇಳಿದೆ ನಾನು. ಯಾವುದನ್ನ? I C S ಪರೀಕ್ಷೆಗಳನ್ನು ಭಾರತ ಮತ್ತು ಇಂಗ್ಲೆಂಡ್ನಲ್ಲಿ ಏಕಕಾಲಕ್ಕೆ ನಡೆಸೋದು ಅಂತ ಹೇಳಿದೆ ನಾನು. ಅದಕ್ಕೆ ಸಂಬಂಧಪಟ್ಟಂತೆ ಸಾವಿರದ ಎಂಟುನೂರ ತೊಂಬತ್ಮೂರರಲ್ಲಿ ಸಾವಿರದ ಎಂಟುನೂರ ತೊಂಬತ್ಮೂರರಲ್ಲಿ ಏನಾಗುತ್ತೆ ಅಂತಂದಾಗ ತೊಂಬತ್ಮೂರರಲ್ಲಿ ಇಂಗ್ಲೆಂಡ್ನ ಪಾರ್ಲಿಮೆಂಟ್ನಲ್ಲಿ ಸಾವಿರದ ಎಂಟುನೂರ ತೊಂಬತ್ಮೂರರಲ್ಲಿ ಇಂಗ್ಲೆಂಡ್ನ ಪಾರ್ಲಿಮೆಂಟ್ನಲ್ಲಿ ಇದ್ರ ಬಗ್ಗೆ ಏನಾಗುತ್ತೆ ನಿರ್ಣಯ ತಗೊಂತಾರೆ. ಓಹೋ, ಭಾರತದಲ್ಲಿ ಸಹ I C S ಪರೀಕ್ಷೆ ಮಾಡಬೇಕು ಅಂತಕ್ಕಂಥದ್ದು. ಬಟ್ ಇದು ಜಾರಿ ಬಂದಿರೋದು ಯಾವಾಗ ಅಂತಂದಾಗ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಜಾರಿಗೆ ಬರುತ್ತೆ. ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಜಾರಿಗೆ ಬರುತ್ತೆ. ಅಂದರೆ I C S ಪರೀಕ್ಷೆಗಳು ಭಾರತದಲ್ಲಿ ನಡೀಲಿಕ್ಕೆ ಅವಕಾಶ ತಂದು ಕೊಡುತ್ತೆ ಅಂತಕ್ಕಂಥದ್ದು.
ಆಗುತ್ತಾ? ಯಾವುದು ಅಂತಂದಾಗ ಈ ಒಂದು ಮಂದಗಾಮಿಗಳ ಸಾಧನೆ ಅಂತ ಕರಿಬಹುದು. ನಂತರ ಇನ್ನೊಂದು ಪ್ರಮುಖವಾಗಿರ್ತಕ್ಕಂಥ ಸಾಧನೆ ಅಂತಂದ್ರೆ ಈ ಒಂದು ವೈಸ್ರಾಯ್ ಕಾರ್ಯಕಾರಿ ಮಂಡಳಿಯಲ್ಲಿ ಭಾರತೀಯರಿಗೆ ಆದ್ಯತೆ ಕೊಡಬೇಕಂತ ಹೇಳ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಮುಖವಾಗಿರ್ತಕ್ಕಂಥ ಸಾಂವಿಧಾನಿಕ ಸುಧಾರಣೆ ಬರುತ್ತೆ ಸಾವಿರದ ಒಂಬೈನೂರ ಒಂಬತ್ತರಲ್ಲಿ. ಇಲ್ಲಿ ಮಾರ್ಲೆ ಮಿಂಟೋ ಸುಧಾರಣೆಗಳು ಅಂತ ಬರ್ತವೆ. ಮಾರ್ಲೆ ಮಿಂಟೋ ಸುಧಾರಣೆಗಳು ಅಂತಕ್ಕಂಥದ್ದು. ಈ ಮಾರ್ಲೆ ಮಿಂಟೋ ಸುಧಾರಣೆಗಳ ಮುಖ್ಯ ಉದ್ದೇಶ ಮಂದಗಾಮಿಗಳನ್ನು ತೃಪ್ತಿಪಡಿಸೋಕ್ಕೋಸ್ಕರನೇ ಇಂಗ್ಲೆಂಡ್ ಜಾರಿ ತಂದಿರತಕ್ಕಂತಹ ಸುಧಾರಣೆಗಳು. ಈ ಒಂದು ಮಾರ್ಲೆ ಮಿಂಟೋ ಸುಧಾರಣೆಗಳಲ್ಲಿ ಕೇಂದ್ರ ಶಾಸನ ಸಭೆಯನ್ನ ಎಲ್ಲಿಂದ ಅಂತಂದಾಗ ಇದನ್ನು ವಿಸ್ತರಣೆ ಮಾಡ್ತಾರೆ. ಕೇಂದ್ರ ಶಾಸನ ಸಭೆಯನ್ನ ಇಲ್ಲಿ ವಿಸ್ತರಣೆ ಮಾಡ್ತಾರೆ. ಈ ಒಂದು ಕೇಂದ್ರ ಶಾಸನ ಸಭೆಯನ್ನ ಎಷ್ಟು ಅಂತಂದಾಗ ಈ ಒಂದು ಹತ್ತೊಂಬತ್ತರಿಂದ ಅರವತ್ತೊಂಬತ್ತಕ್ಕೆ ಏರಿಕೆ ಮಾಡಿದ್ದಾರೆ. ಹತ್ತೊಂಬತ್ತರಿಂದ ಅರವತ್ತೊಂಬತ್ತಕ್ಕೆ ಶಾಸನ ಸಭೆಯ ಸದಸ್ಯರ ಸಂಖ್ಯೆಯನ್ನ ಹೆಚ್ಚು ಮಾಡಲಾಗುತ್ತೆ. ಹತ್ತೊಂಬತ್ತರಿಂದ ಹತ್ತೊಂಬತ್ತರಿಂದ ಅರವತ್ತೊಂಬತ್ತಕ್ಕೆ ಸದಸ್ಯರ ಸಂಖ್ಯೆಯನ್ನ ಹೆಚ್ಚು ಮಾಡಲಾಗುತ್ತೆ. ಇದೊಂದು ಪ್ರಮುಖವಾಗಿರ್ತಕ್ಕಂಥ ಸಾಧನೆ. ಅದೇ ಮಾರ್ಲೆ ಮಿಂಟೋ ಸುಧಾರಣೆಗಳಲ್ಲಿ ಒಂದು ಪ್ರಮುಖವಾಗಿರ್ತಕ್ಕಂಥ ಅಂಶ ಏನು ಕಂಡು ಬರುತ್ತೆ ಅಂತಂದಾಗ ವೈಸರಾಯ್ ಕಾರ್ಯಕಾರಿ ಮಂಡಳಿ ಅಂತ ನಾನು ಈ ಒಂದು ವೈಸರಾಯ್ ಕಾರ್ಯಕಾರಿ ಮಂಡಳಿಯಲ್ಲಿ ಒಬ್ಬ ಭಾರತೀಯರ ನೇಮಕ ಮಾಡ್ತಾರೆ. ವೈಸರಾಯ್ ಕಾರ್ಯಕಾರಿ ಮಂಡಳಿಯಲ್ಲಿ ಯಾರನ್ನಂತಂದಾಗ ಸತ್ಯೇಂದ್ರ ಪ್ರಸಾದ್ ಸಿನ್ಹಾ ಅಂತಕ್ಕಂಥವ್ರು. ಯಾರು ಅಂತಂದಾಗ ಸತ್ಯೇಂದ್ರ ಪ್ರಸಾದ್ ಸಿನ್ಹಾ ಅಂತಕ್ಕಂಥ ವ್ಯಕ್ತಿಯನ್ನ ವೈಸರಾಯ್ ಕಾರ್ಯಕಾರಿ ಮಂಡಳಿಗೆ ನೇಮಕ ಮಾಡ್ತಾರೆ. ಸತ್ಯೇಂದ್ರ ಪ್ರಸಾದ್ ಸಿನ್ಹಾ ಅಂತಕ್ಕಂಥವ್ರು ಈ ಒಂದು ವೈಸ್ರಾಯ್ ಕಾರ್ಯಕಾರಿ ಮಂಡಳಿಯಲ್ಲಿ ಸದಸ್ಯರಾಗ್ತಾರೆ. ಈ ರೀತಿಯಾಗಿ ಈ ಒಂದು ಮಂದಗಾಮಿಗಳು ವೈಸ್ರಾಯ್ ಕಾರ್ಯಕಾರಿ ಮಂಡಳಿ ಸದಸ್ಯನಾಗಿರ್ತಕ್ಕಂಥ ಮೊದಲ ವ್ಯಕ್ತಿ ಯಾರು ಅಂತಂದಾಗ ಸತ್ಯೇಂದ್ರ ಪ್ರಸಾದ್ ಸಿನ್ಹಾ. ಅಂದರೆ ಇವರು ಅನೇಕ ರೀತಿಯಾಗಿರ್ತಕ್ಕಂತಹ ಸಾಧನೆಗಳನ್ನು ಮಾಡ್ತಾರೆ. ಅದೇ ರೀತಿಯಾಗಿ ಇನ್ನೊಂದು ಪ್ರಮುಖವಾಗಿರ್ತಕ್ಕಂಥ ಸಾಧನೆ ಅಂತಂದಾಗ ಈ ಒಂದು ಮಿಲಿಟರಿ ವೆಚ್ಚವನ್ನು ಕಡಿತ ಮಾಡ್ತಕ್ಕಂಥದ್ದು. ಮಿಲಿಟರಿ ವೆಚ್ಚವನ್ನ ಕಡಿಮೆ ಮಾಡ್ತಕ್ಕಂಥದ್ದು. ಈ ಒಂದು ಮಿಲಿಟರಿ ವೆಚ್ಚವನ್ನ ಕಡಿಮೆ ಮಾಡೋಕ್ಕೋಸ್ಕರನೇ ಅಥವಾ ಮಿಲಿಟರಿ ವೆಚ್ಚವನ್ನು ಪರಿಶೀಲನೆ ಮಾಡೋಕ್ಕೋಸ್ಕರನೇ ಒಂದು ಸಮಿತಿಯನ್ನು ನೇಮಕ ಮಾಡ್ತಾರೆ. ಯಾವುದು ಅಂತಂದಾಗ ಈ ಒಂದು ವೆಲ್ಸಿ ಕಮಿಷನ್ ಅಂತಕ್ಕಂಥದ್ದು. ಯಾವುದು ಅಂತಂದಾಗ ಮಿಲಿಟರಿ ವೆಚ್ಚವನ್ನು ಕಡಿಮೆ ಮಾಡೋಕ್ಕೋಸ್ಕರನೇ ವೆಲ್ಸಿ ಕಮಿಷನ್ ಅಂತಕ್ಕಂಥದ್ದು. ವೆಲ್ಸಿ ಕಮಿಷನ್ ಅಂತಕ್ಕಂಥದ್ದನ್ನು ನೇಮಕ ಮಾಡ್ತಾರೆ. ವೆಲ್ಸಿ ಕಮಿಷನ್ ಅಂತಕ್ಕಂಥದ್ದು. ಅಂದರೆ ಮಂದಗಾಮಿಗಳು ಅಂತಕ್ಕಂಥದ್ದು ರಾಷ್ಟ್ರೀಯ ಚಳವಳಿಯಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಛಾಪನ್ನು ಮೂಡಿಸಿದರು ಅಂತಕ್ಕಂಥದ್ದು, ತಮ್ಮದೇ ಆಗಿರ್ತಕ್ಕಂಥ ಸಾಧನೆಯನ್ನು ಮಾಡಿದ್ದಾರೆ ಅಂತಕ್ಕಂಥದ್ದು. ಈ ರೀತಿಯಾಗಿ ಮಂದಗಾಮಿಗಳ ಪ್ರಮುಖವಾಗಿರ್ತಕ್ಕಂತಹ ಅಂಶಗಳು. ನಂತರ ಮುಂದಿನ ವಿಡಿಯೋದಲ್ಲಿ ಇಲ್ಲಿ ಪ್ರಮುಖವಾಗಿರ್ತಕ್ಕಂಥ ದಾದಾಬಾಯಿ ನವರೋಜಿ ಬಗ್ಗೆ, ಗೋಪಾಲಕೃಷ್ಣ ಗೋಖಲೆ ಅವರ ಬಗ್ಗೆ, ಸುರೇಂದ್ರ ಬ್ಯಾನರ್ಜಿ ಅವರ ಬಗ್ಗೆ, ಮದನ್ ಮೋಹನ್ ಮಾಳವೀಯರ ಬಗ್ಗೆ ನೆಕ್ಸ್ಟ್ ತಿಳ್ಕೊಳ್ಳೋಣ. ಧನ್ಯವಾದಗಳು.